ಹೇಳ್ತಾರೆ. ಅವರು ಹೇಳುವಂಥ ಮಾತು ತುಂಬ ಸೊಗಸಾಗಿದೆ. ವೆಂಕಮ್ಮ ಪಾಟಿ ಒಂದು ರಕ್ಷಕ ಸತ್ವದ ಸಂಕೇತ, ಅನ್ಯಾಯಕಾರಿ ಅನ್ನೋದು ಅದರ ಮಂತ್ರ ಅಂತ ಹೇಳಿ. ಇನ್ನೊಂದು ಸನ್ನಿವೇಶ, ಹುಡುಗ ಬೆಳೆದು ಸ್ವಲ್ಪ ದೊಡ್ಡವನಾಗಿರ್ತಾನೆ, ಸಾಹಿತ್ಯದಲ್ಲಿ ಆಸಕ್ತಿ ಬೆಳೆಸ್ಕೊಂಡಿರ್ತಾನೆ. ಮಾತಿನಲ್ಲಿ ಅಥವಾ ರೀತಿಯಲ್ಲಿ ಆಕರ್ಷಕ ಅನಿಸಿರುವಂಥ ವಾಕ್ಯಗಳನ್ನು ಬರೆದಿಟ್ಕೊಳ್ಳುವಂಥ ಪರಿಪಾಠ ಬೆಳೆಸ್ಕೊಂಡಿರ್ತಾನೆ. ಆ ಊರಿನ ಹರಿಕತೆ ದಾಸರು ಉಪಕಥೆಯಲ್ಲಿ ತಂದ ಒಂದು ಎರಡು ಸಾಲಿನ ಪದ್ಯನ ಬರೆದಿಟ್ಕೊಂಡಿರ್ತಾರೆ ಮಾಸ್ತಿ. ಅದೇನಂದ್ರೆ, ಹಂಗೋ ಕೆಟ್ಟೆ ಹಿಂಗೋ ಕೆಟ್ಟೆ ರಂಗಧಾಮ, ಆನೆ ಕಾಲಿಗೆ ಸಿಕ್ಕಿದ್ರೆ ಪಂಗನಾಮ.
ಹೇಗೆ ಕೇಳಿ ಬರಲ್ಲ.
ಮುಂದಿನ ಸನ್ನಿವೇಶ, ಅವರು ಪ್ರೌಢಶಾಲಾ ವಿದ್ಯಾರ್ಥಿಯಾಗಿದ್ದಾಗ ಸುಬ್ಬಕೃಷ್ಣಯ್ಯ ಅಂತ ಒಬ್ರು ಇರ್ತಾರೆ. ಅವರು ಇಂಗ್ಲೀಷಿನ ಮೇಷ್ಟ್ರಾಗಿರ್ತಾರೆ, ಜೊತೆಗೆ ವಿಜ್ಞಾನದ ಪಾಠವನ್ನು ಮಾಡ್ತಿರ್ತಾರೆ. ಇಂಗ್ಲೀಷಿನ ಪಾಠವನ್ನು ತುಂಬ ಮನಮುಟ್ಟುವಂತೆ ಸೊಗಸಾಗಿ ಮಾಡ್ತಾ ಇರ್ತಾರೆ. ಅವರ ಪಾಠವನ್ನು ಕೇಳಿ ಮಾಸ್ತಿ ಅವರಿಗೆ ಶೇಕ್ಸ್ಪಿಯರ್ನ ಮೂಲದಲ್ಲಿ ಓದಬೇಕು ಅನ್ನೋಂಥ ಅಭಿಲಾಷೆ ಉಂಟಾಗುತ್ತೆ. ಸುಬ್ಬಕೃಷ್ಣಯ್ಯನವರ ಹತ್ರ ಹೋಗ್ತಾರೆ, ನಾನು ಶೇಕ್ಸ್ಪಿಯರ್ನ ಮೂಲದಲ್ಲಿ ಓದಬೇಕು ಅಂತ ಇದ್ದೀನಿ, ದಯವಿಟ್ಟು ಮಾರ್ಗದರ್ಶನ ಮಾಡಿ ಅಂತ ಕೇಳ್ಕೊತಾರೆ. ಸುಬ್ಬಕೃಷ್ಣಯ್ಯನವರಿಗೆ ಬಹಳ ಪ್ರೀತಿ ಉಂಟಾಗುತ್ತೆ, ಅಕ್ಕರೆ ಉಂಟಾಗುತ್ತೆ ಮಾಸ್ತಿಯವರ ಬಗ್ಗೆ.